ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಒಂದು ಮಾತು ಪ್ರಚಲಿತವಾಗಿತ್ತು. ಅದೇನೆಂದರೆ, ಚೀನಾದ ವಿಜ್ಞಾನಿಗಳ ಕೈಗೆ ನೀವು ಬೆಳಿಗ್ಗೆ ಯಾವುದಾದ್ರೂ ಒಂದು ಡಿವೈಸನ್ನು ಕೊಟ್ಟರೆ ಮಧ್ಯಾಹ್ನದ ಒಳಗೆ ಅದರ ಟೆಕ್ನಾಲಜಿಯನ್ನು ಸ್ಟಡಿ ಮಾಡಿ, ಸಂಜೆಯ ಒಳಗೆ ಅದರ ಬ್ಲೂ ಪ್ರಿಂಟನ್ನು ತಯಾರಿಸಿ, ಮರುದಿನ ಬೆಳಗಾಗೋದರ ಒಳಗೆ ಅದೇ ಡಿವೈಸನ್ನು ಹೋಲುವ ಇನ್ನೊಂದು ಹೊಸ ಡೂಪ್ಲಿಕೇಟ್ ಕಾಪಿಯನ್ನು ಅವರು ರೆಡಿ ಮಾಡಿರ್ತಾರೆ ಅನ್ನೋದು. ಚೀನಾದ ಬಳಿ ಇರುವ ಮುಕ್ಕಾಲು ಭಾಗ ವೆಪನ್ಗಳು ಮತ್ತು ರಾಕೆಟ್, ಮಿಸೈಲ್ ಹಾಗೂ ಡ್ರೋನ್ಗಳು ಸೇರಿದಂತೆ ಕಾರ್, ಬೈಕ್, ಮೊಬೈಲ್ಗಳು ಸಮೇತ ಅನ್ಯ ದೇಶಗಳ ಟೆಕ್ನಾಲಜಿ ಮತ್ತು ಡಿಸೈನ್ ಅನ್ನು ಕದ್ದೆ ಮಾಡಿರೋದಾಗಿದೆ. ಆದರೆ ಈ ಸಲ ಚೀನಾದ ಕಣ್ಣು ನೇರವಾಗಿ ಅಮೆರಿಕದ F-35 ಮತ್ತು ರಷ್ಯಾದ ಡ್ರೋನ್ಗಳ ಮೇಲೆ ಬಿದ್ದಿದೆ. ಇದರ ನೇರ ಪರಿಣಾಮ ನಮ್ಮ ಭಾರತದ ರಕ್ಷಣಾ ವ್ಯವಸ್ಥೆ ಮತ್ತು ಯುದ್ಧೋಪಕರಣಗಳ ಮೇಲೂ ಕೂಡ ಆಗಲಿದೆ ಅನ್ನೋ ಆತಂಕ ಶುರುವಾಗಿದೆ. ಅದು ಹೇಗೆ ಅನ್ನೋದನ್ನು ನಾನು ನಿಮಗೆ ವಿಸ್ತಾರವಾಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ನಿಮ್ಮಲ್ಲಿ ಯಾರೆಲ್ಲ ಇನ್ನೂ ಕೂಡ ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಿಂದೆಲ್ಲ ಚೀನಾ ಇತರ ದೇಶಗಳ ಟೆಕ್ನಾಲಜಿಯನ್ನು ಕದೀತಾ ಇತ್ತು. ಆದರೆ ಈ ಸಲ ಅಮೆರಿಕವೇ ನೇರವಾಗಿ ತನ್ನ ಅಲ್ಟ್ರಾ ಅಡ್ವಾನ್ಸ್ ಆಗಿರುವ F-35 ವಿಮಾನಗಳ ಸಂಪೂರ್ಣ ಟೆಕ್ನಾಲಜಿಯನ್ನು ಚೀನಾ ದೇಶದ ಕೈಗೆ ಉಡುಗೊರೆಯಾಗಿ ನೀಡೋದಕ್ಕೆ ಮುಂದಾಗಿದೆ. ಅದೇ ರೀತಿ ರಷ್ಯಾ ದೇಶವೂ ಸಹ ಎಲ್ಲ ಗೊತ್ತಿದ್ರೂ ಕೂಡ ಈ ಸಲ ಅನಿವಾರ್ಯವಾಗಿ ಅತಿದೊಡ್ಡ ಮಿಸ್ಟೇಕ್ ಒಂದನ್ನು ಮಾಡಿದೆ. ಅಸಲಿಗೆ ವಿಷಯ ಏನಾಗಿದೆ ಅಂದರೆ, ಮೊನ್ನೆ ಮೊನ್ನೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಸೌದಿ ಅರೇಬಿಯಾಗೆ ಭೇಟಿ ನೀಡಿದ್ದ ವೇಳೆ ಅಲ್ಲಿನ ಪ್ರಿನ್ಸ್ ಸಲ್ಮಾನ್ ಜೊತೆಗೆ F-35 ವಿಮಾನಗಳ ಖರೀದಿಯ ಐತಿಹಾಸಿಕ ಮತ್ತು ಕಾಂಟ್ರವರ್ಷಿಯಲ್ ಡೀಲ್ ಒಂದನ್ನು ಸೈನ್ ಮಾಡಿದರು. ಅದರಲ್ಲಿ ಏನಪ್ಪ ಸಮಸ್ಯೆ ಅಂತೀರಾ? ಅದು ಅಂತಿಂತಹ ಡೀಲ್ ಅಲ್ಲ. ಸೋರ್ಸ್ ಕೋಡೊಂದನ್ನು ಬಿಟ್ಟು ಉಳಿದ ಎಲ್ಲ ಮಾಡಿಫಿಕೇಷನ್ ರೈಟ್ಸ್ ಮತ್ತು ಅಮೆರಿಕದ ಯಾವುದೇ ರೀತಿಯ ಕಂಟ್ರೋಲ್ ಅಥವಾ ರಿಸ್ಟ್ರಿಕ್ಷನ್ ಇಲ್ಲದೇ ಇರುವ ಸೆಲ್ ಆ್ಯಂಡ್ ಫಾರ್ಗೆಟ್ ಮಾದರಿಯ ಡೀಲ್ ಅದು. ಅಸಲಿ ಸಮಸ್ಯೆ ಇಲ್ಲಿಂದ ಶುರುವಾಗುತ್ತೆ. ಚೀನಾ ಮತ್ತು ಸೌದಿ ಅರೇಬಿಯಾ ಇಬ್ಬರೂ ಕೂಡ ಪಾರ್ಟ್ನರ್ ಕಂಟ್ರೀಸ್. ಸೌದಿಯ ಬಳಿ ಇರುವ ಬಹುತೇಕ ವೆಪನ್ಗಳು ಕೂಡ ಮೇಡ್ ಇನ್ ಚೈನಾ ವೆಪನ್ಗಳೇ ಆಗಿವೆ. ಇವೆಲ್ಲದಕ್ಕಿಂತ ಮುಖ್ಯವಾಗಿ ಸೌದಿ ಮತ್ತು ಚೀನಾ ಜಂಟಿಯಾಗಿ ಡಿಫೆನ್ಸ್ ಕೋಆಪರೇಷನ್ ಅಗ್ರಿಮೆಂಟ್ಗೆ ಸೈನ್ ಮಾಡಿವೆ. ತನ್ನ ಪೆಟ್ರೋಲಿಯಂ ಉತ್ಪನ್ನಗಳ ಪೇಮೆಂಟ್ಗೂ ಕೂಡ ಚೀನಾದ ಯುವಾನ್ ಕರೆನ್ಸಿಯನ್ನು ಅಕ್ಸೆಪ್ಟ್ ಮಾಡೋದಕ್ಕೆ ಶುರು ಮಾಡಿದೆ. ಅಷ್ಟೇ ಅಲ್ಲದೆ ಚೀನಾ ಸೌದಿಗೆ ಡ್ರೋನ್ ಮತ್ತು missile technology, military training, cyber warfare, surveillance system ಮತ್ತು ವಾರ್ ಎಕ್ಸಸೈಸ್ಗಳನ್ನು ಕೂಡ ಎರಡೂ ದೇಶಗಳು ಸೇರಿ ಜಂಟಿಯಾಗಿ ಮಾಡ್ತವೆ. ಚೀನಾ ಸೌದಿಗೆ ನೀಡಿರುವ ಇವೆಲ್ಲ ವೆಪನ್ಸ್ ಮತ್ತು ಟೆಕ್ನಾಲಜಿಗಳ ಮೇಂಟೆನೆನ್ಸ್ ಮಾಡೋದಕ್ಕಾಗಿ ತನ್ನ ದೇಶದಿಂದ ಸಾವಿರಾರು ಇಂಜಿನಿಯರ್ಸ್ಗಳು ಮತ್ತು ಸೀಕ್ರೆಟ್ ಏಜೆಂಟ್ಗಳನ್ನು ಸೌದಿಗೆ ಕಳುಹಿಸಿಕೊಟ್ಟಿದೆ. ಅಂದರೆ ಇದರ ಅರ್ಥ ಸೌದಿ ಅರೇಬಿಯಾ ನಿಧಾನಕ್ಕೆ ಅಮೆರಿಕದ ಕೈಯಿಂದ ಜಾರಿ ಆಲ್ಮೋಸ್ಟ್ ಚೀನಾದ ಅಂಡರ್ ಕಂಟ್ರೋಲ್ಗೆ ಹೋಗಿದೆ. ಹೀಗಿರುವಾಗ ಜಗತ್ತಿನ ಉತ್ಕೃಷ್ಟ ದರ್ಜೆಗೆ ಸೇರಿದ F-35 ವಿಮಾನಗಳನ್ನು ಅಮೆರಿಕ ಸೌದಿ ಅರೇಬಿಯಾಗೆ ನೀಡಿದರೆ ಚೀನಾದ ವಿಜ್ಞಾನಿಗಳು ಸೌದಿಯ ಸಹಕಾರದೊಂದಿಗೆ ಮುಂದಿನ ಕೆಲವೇ ದಿನಗಳಲ್ಲಿ ಆ F-35 ವಿಮಾನಗಳ ಎಲ್ಲ ರೀತಿಯ ಟೆಕ್ನಾಲಜಿಯನ್ನು ರಿವರ್ಸ್ ಇಂಜಿನಿಯರಿಂಗ್ ಮಾಡಿ ಭವಿಷ್ಯದಲ್ಲಿ F-35 ವಿಮಾನಗಳನ್ನೇ ಹೋಲುವ ತನ್ನದೇ ಆದ ಒಂದು 5th generation stealth fighter jet ಅನ್ನು ತನ್ನ ದೇಶದಲ್ಲೇ ನಿರ್ಮಾಣ ಮಾಡುತ್ತೆ. F-35 ವಿಮಾನಗಳ ಬ್ಲೂ ಪ್ರಿಂಟ್ ಮತ್ತು ಡಿಸೈನನ್ನು ಕೆಲ ವರ್ಷಗಳ ಹಿಂದೆಯೇ ಚೀನಾ ಕದ್ದಾಗಿದೆ. F-35 ವಿಮಾನಗಳನ್ನು ಹಾರಿಸಿ ಅನುಭವ ಇರುವ ನ್ಯಾಟೋ ಕಂಟ್ರಿಗಳ ರಿಟೈರ್ಡ್ ಪೈಲಟ್ಗಳಿಗೆ ಬಿಗ್ ಸ್ಯಾಲರಿ ಆಫರ್ ಮಾಡಿ ತನ್ನ ದೇಶಕ್ಕೆ ಕರೆಸಿಕೊಂಡು ಆ ವಿಮಾನಗಳ ಸ್ಟ್ರೆಂತ್ ಮತ್ತು ವೀಕ್ನೆಸ್ಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಇದೇ ಕಾರಣಕ್ಕೆ ಇಸ್ರೇಲ್ ಮತ್ತು ಯುರೋಪಿಯನ್ ದೇಶಗಳು ಸೌದಿ ಅರೇಬಿಯಾಗೆ F-35 ವಿಮಾನಗಳನ್ನು ಮಾರಾಟ ಮಾಡದಂತೆ ಡೊನಾಲ್ಡ್ ಟ್ರಂಪ್ ಅವರ ಮೇಲೆ ತೀವ್ರ ಒತ್ತಡವನ್ನು ಹಾಕಿದ್ವು. ಈ ಹಿಂದಿನ ಅಮೆರಿಕದ ಅಧ್ಯಕ್ಷರ ಬಳಿ ನ್ಯಾಟೋ ಕಂಟ್ರಿಯಾದ ತುರ್ಕಿ ಮತ್ತು ಅಮೆರಿಕದ ಆಪ್ತ ಮಿತ್ರನಾಗಿರುವ ಕತಾರ್ ದೇಶಗಳು ನಮಗೆ F-35 ವಿಮಾನಗಳನ್ನು ನೀಡುವಂತೆ ಕೇಳಿದಾಗ ಅಮೆರಿಕ ಅವರಿಗೆ ತನ್ನ ಅಡ್ವಾನ್ಸ್ ಟೆಕ್ನಾಲಜಿಯ ಈ ವಿಮಾನವನ್ನು ನಾನಾ ಕಾರಣಗಳಿಂದ ನೀಡೋದಕ್ಕೆ ನಿರಾಕರಿಸಿತ್ತು. ಆದರೆ ಟ್ರಂಪ್ ಒಬ್ಬ ಬಿಸ್ನೆಸ್ ಮ್ಯಾನ್. ಅವರು ಇಂದಿನ ಲಾಭವನ್ನು ನೋಡ್ತಾರೆ ವಿನಃ ಮುಂದಿನ ಅಪಾಯವನ್ನು ಗ್ರಹಿಸುವಷ್ಟು ದೂರದೃಷ್ಟಿ ಅವರ ಬಳಿ ಇಲ್ಲ. ಆತಂಕಕಾರಿ ವಿಷಯ ಏನು ಅಂದರೆ, ನಮ್ಮ ಭಾರತ ಕೂಡ ಅಪಾಚೆ ಹೆಲಿಕಾಪ್ಟರ್ಗಳು ಮತ್ತು ಹಾರ್ಪೂನ್ ಆ್ಯಂಟಿ ಶಿಪ್ ಮಿಸೈಲ್ಗಳು ಸೇರಿದಂತೆ ಏರ್ ಸರ್ವಿಲೆನ್ಸ್ ಸಿಸ್ಟಮ್ಗಳನ್ನು ಕೂಡ ಅಮೆರಿಕದಿಂದ ಖರೀದಿ ಮಾಡಿದೆ. ಇವೆಲ್ಲದರ ಜೊತೆಗೆ F-35 ವಿಮಾನಗಳನ್ನು ಕೂಡ ಖರೀದಿಸುವ ಬಗ್ಗೆ ಅಮೆರಿಕದೊಂದಿಗೆ ಮಾತುಕತೆಗಳನ್ನು ನಡೆಸ್ತಾ ಇದೆ. ಅಮೆರಿಕದ ಈ ಎಲ್ಲ ಅಸ್ತ್ರಗಳು ಸೌದಿ ಅರೇಬಿಯಾದ ಬಳಿಯೂ ಕೂಡ ಇವೆ. ಅವುಗಳ ಎಲ್ಲ ಟೆಕ್ನಾಲಜಿ ಈಗಾಗಲೇ ಚೀನಾದ ಕೈ ಸೇರಿರುವ ಎಲ್ಲ ಸಾಧ್ಯತೆಗಳಿವೆ. ಇದು ನಮ್ಮ ದೇಶದ ಸುರಕ್ಷತೆಗೆ ಅತ್ಯಂತ ಅಪಾಯಕಾರಿ ವಿಷಯ. ಇನ್ನೊಂದು ಕಡೆ ರಷ್ಯಾ ದೇಶವೂ ಕೂಡ ನಮಗೆ ಹೊಸದೊಂದು ಅಪಾಯವನ್ನು ತಂದೊಡ್ಡಿದೆ. ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. ಚೀನಾದ ಸಿವಿಲಿಯನ್ ಮತ್ತು ಕಮರ್ಷಿಯಲ್ ಡ್ರೋನ್ಗಳನ್ನು ತಯಾರಿಸುವ ಶೆಂಜನ್ ಎಂಬ ಹೆಸರಿನ ಚೈನೀಸ್ ಕಂಪನಿಯೊಂದು ರಷ್ಯಾದ ನಂಬರ್ 1 VT-40 ಅಂತಹ ಅಟ್ಯಾಕಿಂಗ್ ಕಾಮಿಕಾಜೆ ಡ್ರೋನ್ಗಳನ್ನು ನಿರ್ಮಾಣ ಮಾಡುವ ರುಸ್ತಾಕ್ ಕಂಪನಿಯ ಮೆಜಾರಿಟಿ ಸ್ಟೇಕನ್ನು ಪರ್ಚೇಸ್ ಮಾಡಿದೆ. ಅಂದರೆ ಚೀನಾದ ಒಂದು ಸಾಮಾನ್ಯ ಡ್ರೋನ್ ಕಂಪನಿಯು ರಷ್ಯನ್ ಆರ್ಮಿಗೆ ಅಡ್ವಾನ್ಸ್ ಟೆಕ್ನಾಲಜಿಯ ಘಾತಕ ಡ್ರೋನ್ಗಳನ್ನು ಸಪ್ಲೈ ಮಾಡ್ತಾ ಇರುವ ರುಸ್ತಾಕ್ ಕಂಪನಿಯ ಮಾಲೀಕತ್ವದ ಹಕ್ಕನ್ನು ಖರೀದಿ ಮಾಡಿದೆ. ರಷ್ಯಾದ ಈ ಕಂಪನಿಯ ಜೊತೆ ಸೇರಿ ಅಟ್ಯಾಕಿಂಗ್ ಡ್ರೋನ್ಗಳನ್ನು ನಿರ್ಮಾಣ ಮಾಡೋದಕ್ಕೆ ಈಗ ಆ ಕಂಪನಿಯು ಮುಂದಾಗಿದೆ. ಒಂದು ಸಾಮಾನ್ಯ ಡ್ರೋನ್ ಕಂಪನಿಯು ರಷ್ಯಾದ ಮಿಲಿಟರಿ ಡ್ರೋನನ್ನು ತಯಾರಿಸುವ ಅತಿದೊಡ್ಡ ಕಂಪನಿಯನ್ನು ಖರೀದಿಸಿದೆ ಅಂದರೆ ಅದಕ್ಕೆ ಹಣದ ವ್ಯವಸ್ಥೆಯನ್ನು ಖಂಡಿತ ಚೀನಾ ಸರ್ಕಾರವೇ ಮಾಡಿರುತ್ತೆ ಅನ್ನೋದು ನಮಗೆ ಸ್ಪಷ್ಟವಾಗುತ್ತೆ. ರಷ್ಯಾದ ಜೊತೆ ಸೇರಿ ನಿರ್ಮಾಣ ಮಾಡುವ ಆ ಡ್ರೋನ್ಗಳು ಯಾವ ದೇಶದ ವಿರುದ್ಧ ಬಳಕೆ ಮಾಡಲಾಗುತ್ತೆ ಅನ್ನೋದನ್ನು ನಾನು ನಿಮಗೆ ಸಪ್ರೇಟಾಗಿ ಹೇಳಬೇಕಾಗಿಲ್ಲ. ಅವುಗಳ ನೇರ ಟಾರ್ಗೆಟ್ ನಮ್ಮ ಭಾರತವೇ ಆಗಿರುತ್ತೆ. ಇವೆಲ್ಲ ಗೊತ್ತಿದ್ರೂ ಕೂಡ ರಷ್ಯಾ ದೇಶ ಇಂತಹ ಒಂದು ತಪ್ಪನ್ನು ಮಾಡೋದಕ್ಕೆ ಯಾಕೆ ಹೊರಟಿದೆ ಮತ್ತು ಈ ಎರಡು ದೇಶಗಳ ಉದ್ದೇಶ ಏನು ಅನ್ನೋದೇ $1 ಮಿಲಿಯನ್ ಪ್ರಶ್ನೆ. ಎನಿವೆ, ಈ ವಿಷಯಗಳ ಬಗ್ಗೆ ಮುಂದೆ ಏನೇ ಅಪ್ಡೇಟ್ ಸಿಕ್ಕಿದ್ರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.
ಹಾಗೆಯೇ ಅಮೆರಿಕ ಮತ್ತು ಚೀನಾ ನಮ್ಮ ಭಾರತಕ್ಕೆ ತಂದೊಡ್ಡಿರುವ ಈ ಒಂದು ಸಂಕಷ್ಟದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.